ತುಂಬ ಖುಷಿ ಆಗುತ್ತೆ ನಿಮ್ಮ ಸೌಂಡು, ಆ ಕೂಗು ಎಲ್ಲ ಕೇಳಕ್ಕೆ. ನಂಗೆ ಗೊತ್ತು ನೀವು ನನ್ನ ಹತ್ರ ಏನ್ ಕೇಳ್ತೀರಾ ಅಂತ. ಬೆಳ್ಸಿದಲ್ಲ, ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂದೋರ್ ನೀವು. ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ನುಗ್ಗಿದ್ ನೀವು, ಬೆಳೆದಿದ್ ನೀವು, ಬೇಳೆ ಬೇಯಿಸಿದ್ ನೀವು, ಅದನ್ನ ತಿನ್ಕೊಂಬಂದ್ ಸ್ಟೇಜ್ ಮೇಲೆ ಕುಂತಿರೋದು ನಾವು. ಎಲ್ಲ ಉತ್ತು ಬಿತ್ತು ಬೆಳೆದು ಇವಾಗ ಬಂದು ತುಂಬಾ ಖುಷಿಯಿಂದ ಈ ಥರದೊಂದು ಜಾತ್ರಾ ಮಹೋತ್ಸವ ಆಚರಿಸ್ತಾ ಇರೋದು ಎಷ್ಟು ಚೆನ್ನಾಗಿದೆ ಅಂದ್ರೆ ನಿಜವಾಗ್ಲೂ ಅದೊಂದು ಸಾರ್ಥಕತೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಕುತ್ಕೊಂಡು ಏನಪ್ಪಾ ಹೀರೋ ಒಂಚೂರು ಮಾತಾಡಕ್ ಬಿಡ್ರು, ನಾನು ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ಇಲ್ಲೆಲ್ಲ ರೈತರು ಸೇರಿದ್ದಾರೆ, ಪ್ರತಿ ವರ್ಷ ಇಷ್ಟು ಜನನ ಇಷ್ಟು ಅದ್ಭುತವಾಗಿ ಇಲ್ಲಿ ಸೇರಿಸಿ ಅಂಡ್ ತುಂಬಾ ಅದ್ಭುತವಾಗಿ ಮಾರ್ಗದರ್ಶನ ನೀಡಿ, ನಿಜವಾಗ್ಲೂ ನಾವು ಪುಣ್ಯವಂತರು ನಮ್ಮ ಟೈಮಲ್ಲಿ ಈ ತರದ ಗುರುಗಳನ್ನ ನಾವು ನೋಡ್ತಿರೋದು ಅಂಡ್ ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇರೋದು. ನಾನು ಅದಕ್ಕೆ ಸುತ್ತೂರು ಶ್ರೀಗಳಿಗೆ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸ್ತೀನಿ. ಯಾಕೆಂದ್ರೆ ನಾನು ಕೂಡ ಇದೇ JC ಸ್ಟೂಡೆಂಟೇ, JSS ಸ್ಟೂಡೆಂಟೇ, ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ತಮಾಷೆ ವಿಷಯ ಅಲ್ಲ, ತಮಾಷೆ ವಿಷಯ ಅಲ್ಲ. ಅಂದ್ರೆ ಒಂದ್ 100 ಜನ 200 ಜನನ ನಾವು ಇಟ್ಕೊಂಡು ಈಗ ಪ್ರೊಡಕ್ಷನ್ ಅಂತ ಮಾಡ್ಬೇಕಾದ್ರೆ, ಸಿನಿಮಾ ಅಂತ ಮಾಡ್ಬೇಕಾದ್ರೆ ಅದನ್ನ ನಾವು ಹ್ಯಾಂಡಲ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಸಾವಿರಾರು ಜನಕ್ಕೆ ಊಟ ಹಾಕೊಂಡು, ಲಕ್ಷಾಂತರ ಜನಕ್ಕೆ ಎಜುಕೇಶನ್ ಕೊಟ್ಕೊಂಡು, ಇಂಥ ಒಂದು ದೊಡ್ಡ ಒಂದು ದೊಡ್ಡ ಸಂಸ್ಥೆನ ನಡೆಸ್ಕೊಂಡು ಎಷ್ಟೊಂದು ಜನದ ಬದುಕಿಗೆ ಬೆಳಕಾಗಿದ್ದಾರೆ ಅವರು. ಸೊ ನಮಗೆ ಯಾವಾಗ್ಲೂ, ನಾನು ಕಾಲೇಜಲ್ಲಿ ಇದ್ದಾಗಲೂ ಅಷ್ಟೇ, ನಮಗೆ ಅಬ್ದುಲ್ ಕಲಾಂನ ತುಂಬಾ ಹತ್ರದಿಂದ ನೋಡಂಗ್ ಮಾಡಿದ್ದು ನಮ್ಮ ಸುತ್ತೂರು. ಸಿದ್ದೇಶ್ವರ ಸ್ವಾಮೀಜಿ ಅವ್ರನ್ನ ತುಂಬಾ ಹತ್ರದಿಂದ ಪರಿಚಯಿಸಿದ್ದು ನಮ್ಮ ಸುತ್ತೂರು ಶ್ರೀಗಳು. ಸೊ ಹಂಗಾಗಿ ಯಾವಾಗಲೂ ನಮಗೆ ತುಂಬಾ ಅಭಿಮಾನ ಅಂಡ್ ಒಂದು ಧೈರ್ಯ ಕೂಡ, ಏನೇ ಇದ್ರು ಯಾವತ್ತಿದ್ರು ಮಾರ್ಗದರ್ಶನ ನಮ್ಗೆ ಇದ್ದೇ ಇರುತ್ತೆ ಅಂತ. ಯಾಕೆಂದ್ರೆ ನಾವೆಲ್ಲರೂ ಮನುಷ್ಯರು, ನಾವು ತಪ್ಪು ಮಾಡಕ್ ಸಾಧ್ಯ. ನಮ್ಮ ಸುತ್ತ ನಿಜವಾದ ಗುರುಗಳಿರ್ಬೇಕು ಯಾವಾಗ್ಲೂ. ನಿಜ ಗುರುಗಳು, ನಿಜ ಗುರುಗಳು ಅಂತ ಯಾಕೆ ಕರಿತೀನಿ ಅಂದ್ರೆ ನಿಜ ಗುರುಗಳು ಸಿಗೋದು ತುಂಬಾ ಕಮ್ಮಿ. ಸೊ ನಮ್ಮ ಜೊತೆ ಆ ಥರ ಒಬ್ರು ನಿಜ ಗುರುಗಳಿದ್ದಾರೆ, ಅದು ನಮ್ಮ ಪುಣ್ಯ. ಅದು ಇನ್ನು ಇಲ್ಲಿ ಆಗ್ಲೇ ರೈತರು ತುಂಬಾ ಪ್ರೋಗ್ರೆಸಿವ್ ರೈತರು ಬಂದು ಮಾತಾಡ್ತಾ ಇದ್ರು. ಕೃಷಿ ಮೇಳ ಇದೆಲ್ಲ ನಡೀತಾ ಇದೆ, ರೈತರುಗಳೆಲ್ಲ ರೈತರುಗಳು ಸೇರಿದ್ದೀರಾ. ಅಕ್ಕಮಹಾದೇವದ ಒಂದು ವಚನ ಇದೆ, ಚಂದನದ ಕಡಿದು ಕೊರೆದು ತೇದೊಡೆ ನೊಂದನೆಂದು ಕಂಪ ಬಿಟ್ಟಿತೆ, ತಂದು ಸುವರ್ಣದ ಕಡಿದೊರೆರೊಡೆ ಬೆಂದ ಕಳಂಕ ಹಿಡಿದಿತ್ತೆ, ಸಂದು ಸಂದನು ಕಡಿದು ಕಬ್ಬನು ತಂದು ಗಾಣದಲ್ಲಿ ಕೇರಿದೊಡೆ ಬೆಂದು ಪಾಕಗೊಳೆ ಸಕ್ಕರೆಯಾಗಿ ನೊಂದನೆಂದು ಸವಿಯ ಬಿಟ್ಟಿತ್ತೆ ಅಂತ. ನೀವು ಗಂಧ ತೇದ್ರು ಅದು ಬೇಜಾರು ಮಾಡ್ಕೊಳ್ಳಲ್ಲ, ಅದ್ರದ್ದು ಸುಗಂಧ ಇದ್ದೇ ಇರುತ್ತೆ. ಕಬ್ಬನ್ನ ತಗೊಬಂದು ನಾವು ಅದು ಕಬ್ಬಿನ ರಸ ಬಂದ್ರೂ ಅದ್ರ ಸ್ವೀಟ್ ಹೋಗಿರಲ್ಲ. ಹಂಗೆ ನಮ್ಮ ರೈತರು ಅಷ್ಟೇ, ಕಷ್ಟ ಸುಖ ಅದು ಇದು, ಬೆಳೆ ನಾಶ ಆಗುತ್ತೆ, ಇನ್ನೊಂದ್ಸರಿ ಅದಕ್ಕೊಂದು ರೇಟ್ ಸಿಗಲ್ಲ, ಇದೆಲ್ಲ ಒದ್ದಾಟದ ಮಧ್ಯೆ ಮತ್ತೆ ಖುಷಿಯಾಗಿ ಬೆಳೆಯಕ್ ಹೋಗ್ತೀರಾ, ಕರೆಕ್ಟ್ ಅಲ್ವಾ? ಒಂದೇ ನಿಮಿಷ, ನನಗೆ ಆ ಸಾರ್ಥಕತೆ, ನನಗೆ ಆ ಭಕ್ತಿ, ಆ ಭಯ ಎಲ್ಲ ಇಲ್ಲಿರೋ ಹಿರಿಯ ರೈತರಲ್ಲಿ ಕಾಣ್ತಾ ಇದೆ, ನಮ್ಮ ಯಂಗ್ ರೈತರಲ್ಲಿ ಕಾಣ್ತಾ ಇಲ್ಲ ಕಣ್ರೆ. ಇಲ್ಲಿ ನಿಂತ್ಕೊಂಡು ಒಬ್ರು ಪ್ರೋಗ್ರೆಸಿವ್ ರೈತರು ನಿಂತ್ಕೊಂಡ್ಬಿಟ್ಟು, ನಾನು ಬೆಳಗಿಂದ ಸಂಜೆ ಕೆಲಸ ಮಾಡ್ತೀನಿ, ನಾನು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕೆಲಸ ಮಾಡ್ತೀನಿ, ನಾನು ಇಷ್ಟಿಷ್ಟು ಕೆಲಸ ಮಾಡ್ತೀನಿ, ನಾನು ಈ ಕೆಲಸ ಮಾಡ್ತೀನಿ, ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಎಲ್ಲ ಮಾತಾಡ್ತಾ ಇದ್ರೆ, ಹೆಣ್ಣು ಕೊಡದೇ ಇದ್ರು ಬೇಡ ಅಂತ ಸುಮ್ ಕೂಗಾಡ್ಕೊಂಡು ನಿಂತಿದ್ದೀರಾ ನೀವು. ಆ ಮಾಡಿ ಮಾಡಿ ಕೆಟ್ಟರು ನಿಜವಿಲ್ಲ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವಿದ್ದರೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ. ಸೊ ಏನೇ ಸಂಪಾದನೆ ಮಾಡಬೇಕು, ಏನೇ ಸಾಧನೆ ಮಾಡಬೇಕು ಅಂದ್ರೂ, ಏನನ್ನೇ ಹೊಲಿಸ್ಕೋಬೇಕು ಅಂದ್ರೂ ತುಂಬಾ ಕಷ್ಟಪಟ್ಟು ತುಂಬಾ ಆನೆಸ್ಟ್ ಆಗಿ ಅದರಲ್ಲಿ ನೀವು ಕಳೆದೋಗ್ಬೇಕು, ಅದರಲ್ಲಿ ಕೆಲಸ ಮಾಡಬೇಕು. ಅದು ಯಾವ ಫೀಲ್ಡ್ ಆದ್ರೂ ಆಗಿರಲಿ. ನಾನು ಹೇಳ್ತೀನಿ ಕೇಳಿ, ನಾನು ನಿಮ್ಗೆಲ್ರಿಗೂ ನನ್ನ ಜರ್ನಿ ಗೊತ್ತಲ್ವಾ? ನಾನು ಏನು ಇಲ್ದಲೆ ಚಿತ್ರರಂಗಕ್ಕೆ ಬಂದು ಇಲ್ಲಿ ಏನೋ ಒಂದು ಬದುಕನ್ನ ಕಟ್ಕೊಂಡಿದ್ದೀನಿ ಅಂದ್ರೆ ಅದರಿಂದ ಸಾಕಷ್ಟು ಶ್ರಮ ಇರುತ್ತೆ, ಸಾಕಷ್ಟು ಶ್ರಮ ಇರುತ್ತೆ. ಒನ್ಸ್ ಅಗೇನ್, ಮಾಡುವ ನೀಡುವ ನಿಜ ಗುಣವಿದ್ದಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ. ಆ ಕೂಡಲ ಸಂಗಮ ದೇವನ ರೂಪದಲ್ಲಿ ಯಾರು ಸೇರ್ಕೊಂಡಿದ್ ಗೊತ್ತಾ? ಯಾರು ಸೇರ್ಕೊಂಡಿದ್ ಗೊತ್ತಾ? ನಾನು ಕೆಲಸ ಮಾಡಿದ್ದಕ್ಕೆ ಕೂಡಲ ಸಂಗಮ ರೂಪದಲ್ಲಿ ಸೇರ್ಕೊಂಡಿದ್ದು ನೀವು, ಅದಕ್ಕೆ ಸಕ್ಸಸ್ ಬಂದಿದ್ದು. ಹಂಗೆ ನೀವು ಕೆಲಸ ಮಾಡಕ್ ಶುರು ಮಾಡಿದ್ರೆ ತುಂಬಾ ಆನೆಸ್ಟ್ ಆಗಿ ಬೇರೆ ಬೇರೆ ರೂಪಗಳಲ್ಲಿ ಬೇರೆ ಬೇರೆ ತರ ನಿಮಗೆ ಎಲ್ಲದೂ ಸಿಗ್ತಾ ಹೋಗುತ್ತೆ. ಹೆಣ್ಣು ಸಿಗುತ್ತೆ ಅವಾಗ, ಆಯ್ತಾ? ಹೆಣ್ಣು ಸಿಗಲ್ಲ, ಹೆಣ್ಣು ಕೊಡಲ್ಲ ಅಂದ್ರೆ ಹೆಣ್ಮಕ್ಳನ್ನು ಅದನ್ನು ಹೊಲಿಸ್ಕೋಬೇಕು, ಹೆಣ್ಣನ್ನು ಹೊಲಿಸ್ಕೋಬೇಕು. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಅವಳು ಕೂಡ ಹೊಲಿತಾಳೆ, ಗೊತ್ತಾಯ್ತಾ? ಒಳ್ಳೇದಾಗ್ಲಿ. ತುಂಬಾ ಖುಷಿ ಆಯ್ತು ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದು. ಇನ್ನೂ ಏನೇನೋ ಮಾತಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಇಲ್ಲ.
ಅಷ್ಟೇ. ಇಲ್ಲಿ ಬಂದೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದೀರಾ, ಸೆಲೆಬ್ರೇಟ್ ಮಾಡಿ, ಚೆನ್ನಾಗಿ ಕೆಲಸ ಮಾಡಿ. ಬಡವರು ಮನೆ ಮಕ್ಕಳು ಬೆಳಿಬೇಕು. ಬೆಳಿಬೇಕು ಅಂದ್ರೆ ಕೆಲಸ ಮಾಡಬೇಕು. ಆ್ಯಂಡ್ ಗುರುಗಳಿಗಿಂತ ಒಳ್ಳೆ ಮಾರ್ಗದರ್ಶಕರು ಯಾರೂ ಇಲ್ಲ. ಗುರು ಹಿರಿಯರನ್ನ ರೆಸ್ಪೆಕ್ಟ್ ಮಾಡಿ, ಫಾಲೋ ಮಾಡಿ. <laughs> Thank you. ಇನ್ನು ಆ್ಯಂಡ್ ಸಿನಿಮಾಗಳನ್ನ ಥಿಯೇಟ್ರಿಗೆ ಹೋಗಿ ನೋಡಿ, ಸಿನಿಮಾಗಳನ್ನ ಥಿಯೇಟ್ರಿಗೆ ಹೋಗಿ ನೋಡಿ. ನಾನು ಆ್ಯಕ್ಟ್ ಮಾಡೋದಾದ್ರೂ ಅಷ್ಟೇ, ನಮ್ಮ ನಾಗಭೂಷಣ್ ಆ್ಯಕ್ಟ್ ಮಾಡೋದಾದ್ರೂ ಅಷ್ಟೇ, ಕನ್ನಡದ ಎಲ್ಲ ಕಲಾವಿದರು ಸಿನಿಮಾಗಳನ್ನು ಥಿಯೇಟ್ರಿಗೆ ಹೋಗಿ ನೋಡಿ. ಆ್ಯಂಡ್ ನೆಕ್ಸ್ಟು ನಮ್ಮ ಡಾಲಿ ಪಿಕ್ಚರ್ಸಿಂದ ಟಗರುಪಲ್ಲಿ ಆದಮೇಲೆ ವಿದ್ಯಾಪತಿ ಅಂತ ಒಂದು ಸಿನಿಮಾ ಬರ್ತಾ ಇದೆ, ನಾಗಭೂಷಣ್ ಹೀರೋ. ಮತ್ತೆ ಮಿಸ್ ಮಾಡೋದಲ್ಲೇ ಥಿಯೇಟ್ರಿಗೆ ಹೋಗಿ ಹೋಗಿ ನೋಡಿ. ಆ್ಯಂಡ್ ನನ್ನ ಸಿನಿಮಾಗಳು ಬರ್ತಾ ಇದೆ, ಒಳ್ಳೊಳ್ಳೆಯ ಸಿನಿಮಾಗಳು ಬರ್ತಾ ಇದೆ. ನಿಮ್ಮ ಆಶೀರ್ವಾದ ಯಾವತ್ತೂ ಹಿಂಗೆ ಇರಲಿ. Thank you, thank you ಅಣ್ಣ, thank you, thank you.